ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನಶ್ರೀ. ಇವತ್ತಿನ ಕಾರ್ಯಕ್ರಮದಲ್ಲಿ ಇಂದಿನ ದಿನಾಂಕ ಹೇಗಿದೆ, ಹಾಗೆ ಇವತ್ತಿನ ದ್ವಾದಶ ರಾಶಿಗಳ ಫಲಾನುಫಲ ಹೇಗಿದೆ ಅನ್ನೋದ್ರ ಜೊತೆ ವಿಚಾರದ ಬಗ್ಗೆನೂ ಚರ್ಚೆ ಮಾಡ್ತಾ ಹೋಗೋಣ. ಎಂದಿನಂತೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ ಹಾಗೂ crystal ತಜ್ಞೆ ಆಗಿರುವ ಮೀತಾ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಆ, ಮೊದಲನೇದಾಗಿ ಒಂದು ವಿಚಾರದ ಬಗ್ಗೆ ಮಾತಾಡ್ತಾ ಹೋಗೋದಾದ್ರೆ, ನೀವು ಕಳೆದ ತುಂಬಾ ದಿವಸದಿಂದ ಹೇಳ್ತಿದ್ರಿ ಎರಡನೇ ತಾರೀಕು ಸರಿ ಇಲ್ಲ, ಒಂಬತ್ತು ಸರಿ ಇಲ್ಲ. ಆ್ಯಂಡ್ ಮೊನ್ನೆ ಕೂಡ ನಾವು ಚರ್ಚೆ ಮಾಡಿದ್ವಿ ಗಣೇಶ ಹೆಸರು ರಾಶಿ ಸರಿ ಇಲ್ಲ ಅಂತ. ಸೊ ನಿನ್ನೆ ಕೂಡ ಅದೇ ರೀತಿ ಹಾಸನಲ್ಲಿ ಒಂದು ಘಟನೆ ಆಗಿದೆ. ಏನಂದ್ರೆ ಅದೇ ಗಣೇಶ ಮೆರವಣಿಗೆ ಹೋಗ್ಬೇಕಾದ್ರೆ ಏಕಾಏಕಿ ಟ್ರಕ್ ಬಂದು ತುಂಬಾ ಜನ ಸತ್ತೋಗಿದ್ದಾರೆ, ತುಂಬಾ ಜನಕ್ಕೆ ಏಟಾಗಿದೆ. ನಿನ್ನೆ ಕೂಡ ಹನ್ನೆರಡನೇ ತಾರೀಕು. ಈ ಘಟನೆ ಬಗ್ಗೆ ಏನ್ ಹೇಳ್ತೀರಾ ನೀವು?
ನಾನು ನಿನ್ನೆ ಮೊನ್ನೆಯಿಂದ ಹೇಳ್ತಾ ಬರ್ತಾ ಇದ್ದೀನಿ. ಯಾಕಂದರೆ ಈ ಪಿತೃಪಕ್ಷ ಸ್ಟಾರ್ಟ್ ಆದಮೇಲೆ, ಅಂದರೆ ಪೌರ್ಣಮಿಯಿಂದ ಅದು ಗ್ರಹಣ ಬೇರೆ ಆಗಿದೆ ಈ ಸತಿ. ಗ್ರಹಣ ಆದಮೇಲೆ ಪಿತೃಪಕ್ಷ ಸ್ಟಾರ್ಟ್ ಆದಮೇಲೆ ಹಬ್ಬಗಳನ್ನ ಎಂಡ್ ಮಾಡಬೇಕು. ಯಾಕಂದರೆ ಗಣೇಶ ಹಬ್ಬ ಅಂತ ಬಂದಾಗ ಆ ಹಿಂದೆ ಒಂದು ವಾರ ಅದಕ್ಕೆ ಅಂತಲೇ ಟೈಮ್ ಇರುತ್ತೆ. ಅದನ್ನು ಬಿಟ್ಟು ಇವರು ಈ ಪಿತೃಪಕ್ಷ ಸ್ಟಾರ್ಟ್ ಆದಮೇಲೆ ಅದನ್ನೇ ನಡೆಸ್ಕೊಂಡು ಬಂದರೆ ಇವಾಗೂ ಕೂಡ ಇನ್ನೂ ಕೆಲವೊಂದು ಕಡೆ ಗಣೇಶನ ತರೋದು, ಕೂಡಿಸೋದು, ಗಣೇಶನ ವಿಸರ್ಜನೆ ಮಾಡೋದು, ಗಣೇಶನ ಬಿಟ್ಟು ಬರೋದು ದೊಡ್ಡದಲ್ಲ.
ಹ್ಮ್
ಯಾಕಂದರೆ ನಮ್ಮ ಖುಷಿಗೆ. ಮತ್ತು ನೋಡಿ, ಈ ತುಂಬ ಅನೇಕ ವರ್ಷಗಳಿಂದ ಗಣೇಶನ ಹಬ್ಬನ ಇಡೀ ಏರಿಯಾದಲ್ಲಿ, ರೋಡ್ಗಳಲ್ಲಿ, ಮನೆಗಳಲ್ಲಿ ಮಾಡ್ತಾರೆ. ಆದರೆ ಅದಕ್ಕೆ ಒಂದು ಟೈಮ್ ಪೀರಿಯಡ್ ಇರುತ್ತಲ್ವ. ಪಿತೃಪಕ್ಷ ಸ್ಟಾರ್ಟ್ ಆದಮೇಲೆ ಅಂದರೆ ಈ ಒಂದು ಟೈಮಲ್ಲಿ ಯಾವ ಒಂದು ಒಳ್ಳೆ ಕೆಲಸ ಮಾಡೋದಿಲ್ಲ. ನಾವು ದೇವ್ರು ತಂದಿಡೋದೇನಕ್ಕೆ? ಇಡೀ ಊರಿಗೆ ಒಳ್ಳೇದಾಗಬೇಕು. ಅದರಿಂದ ಊರೂರಲ್ಲಿ, ಊರು ಊರುಗಳಲ್ಲಿ, ಏರಿಯಾಗಳಲ್ಲಿ ಇಡ್ತಾರೆ ಅಂತಂದರೆ ಆ ಒಂದು ಏರಿಯಾ ಬೆಳವಣಿಗೆ ಆಗಿರ್ಬೋದು, ಒಳ್ಳೇದಾಗಬೇಕು ಅಂತ ಇಡ್ತಾರೆ.
ಹ್ಮ್
ಅದನ್ನು ಬಿಟ್ಟು ಪಿತೃಪಕ್ಷ ಸ್ಟಾರ್ಟ್ ಆದಮೇಲೆ ಮತ್ತೆ ಅದನ್ನೇ ಕಂಟಿನ್ಯೂ ಮಾಡ್ತಾಯಿದ್ರೆ ಅದು ತುಂಬ ಒಳ್ಳೇದಲ್ಲ, ಕೆಟ್ಟದ್ದು. ಯಾಕಂದರೆ ಈ ಈ ಇಂಥದ್ದೆಲ್ಲ ಮಾಡ್ಕೊಂಡು ಬರೋದಕ್ಕೆ ನೋಡಿ, ನಾನು ನಿನ್ನೆ ಹೇಳಿದೆ, ನೇಪಾಳಲ್ಲಿ ಗಲಾಟೆ ಆಗಿದೆ. ಯಾಕಂತಂದರೆ ಈ ಒಂದು ಏನಿದೆ ಒಂಬತ್ತನೇ ತಾರೀಕು, ಈ ಒಂಬತ್ತನೇ ತಿಂಗಳು, ಅದರಲ್ಲೂ ಈ ವರ್ಷದ ಕೊನೆಯ ಡೇಂಜರ್ ತಿಂಗಳು ಅಂತ ಹೇಳಿದ್ವಿ. ಸೊ ಈ ಒಂಬತ್ತನೇ ತಿಂಗಳಲ್ಲಿ ಇನ್ನೂ ಏನೇನಾಗುತ್ತೋ ಗೊತ್ತಿಲ್ಲ. ಯಾಕಂದರೆ ಇವೆಲ್ಲ ನೋಡಿ ಒಂದೊಂದೇ ಬೆಳಕಿಗೆ ಬರ್ತಾ ಇದ್ದಾವೆ, ಏನೇನಾಗುತ್ತೆ ಏನೇನಾಗುತ್ತೆ ಅಂತ. ಸುಮಾರು ಜನಕ್ಕೆ ಏಟಾಗಿದೆ, ಸುಮಾರು ಜ ಸುಮಾರು ಜನ ಸತ್ತಿದ್ದಾರೆ ನೋಡಿ. ಅದು ಅವರೇನು ಬೇರೆ ಕೆಲಸ ಮಾಡ್ತಿಲ್ಲ, ಅವ್ರು ಮಾಡ್ತಿರೋದೇ ದೇವ್ರ ಕೆಲಸ.
ಹಾ
ಯಾಕಂದರೆ ಅಲ್ಲಿ ಗಣೇಶನ ತಂದು ಭಕ್ತಿಯಿಂದ ಇಟ್ಟು ಪೂಜೆ ಮಾಡಿ ಗಣೇಶನ ವಿಸರ್ಜನೆ ಮಾಡಬೇಕಾದ್ರೆ, ಯಾಕಂದರೆ ದೇವ್ರು ಇಲ್ದಿರ ಏನಿಲ್ಲ, ಅಲ್ಲಿ ಜೊತೆಲೇ ದೇವ್ರು ಇದ್ದುಕೊಂಡು ಈ ಥರ ಆಗಿದೆ. ಸೊ ಅದಕ್ಕೆ ಅಂತ ಒಂದು ಟೈಮ್ ಪೀರಿಯಡ್ಸ್ ಇರುತ್ತೆ, ಅದನ್ನು ನಾವು ಸದುಪಯೋಗ ಪಡಿಸ್ಕೊಳ್ತಾ ಇದ್ದೀವಿ. ಈ ಪಿತೃಪಕ್ಷ ಸರಿ ಇಲ್ಲ. ಮತ್ತು ನೋಡಿ ಹಾಸನ್ ಅಂತ ನಿನ್ನೆ ಹಾಸನಲ್ಲಿ ಆಗಿರೋದು.
ಹಾಸನಲ್ಲಿ
ಸೊ ಹಾಸನ್ ಅಂತ ಬಂದಾಗ ಕಟಕ ರಾಶಿ ಬರುತ್ತೆ, ಅದರಲ್ಲೂ ಎಚ್ ಅಂತ ಬಂದಾಗ ಪುಷ್ಯ ನಕ್ಷತ್ರ ಬರುತ್ತೆ, ಅದು ಕೂಡ ಶನಿ ನಕ್ಷತ್ರನೇ ಆಗಿರುತ್ತೆ. ಸೊ ಹಾಸನ್ ಅಂತ ಬಂದಾಗ ಅದಾಗಿರುತ್ತೆ. ಮತ್ತು ಒಂದು ಪರ್ಟಿಕ್ಯುಲರ್ ಊರು ಬಂದು ಮೊಸಳೆ ಹೊಸಹಳ್ಳಿ ಅಂತ ಏನೋ ಬರುತ್ತೆ.
ಮೊಸಳೆ ಹೊಸಳ್ಳಿ.
ಆ ಊರು ಕೂಡ ಎಮ್ ಇಂದ ಸ್ಟಾರ್ಟ್ ಆಗುತ್ತೆ. ಎಮ್ ಅಂತ ಅಂದರೆ ಸಿಂಹರಾಶಿ ಬರುತ್ತೆ. ಈ ಎಮ್ ಅನ್ನೋದಕ್ಕೆ ನೋಡಿ ಹೆಚ್ಚು ಶನಿ ನಕ್ಷತ್ರದವ್ರು ಯಾರೇ ಆಗಿರ್ಬೋದು ಅಥವಾ ಕೇತು ನಕ್ಷತ್ರದವರು ಯಾರೇ ಆಗಿರ್ಬೋದು, ಇವರೆಲ್ಲರಿಗೂ ಸ್ವಲ್ಪ ಡೇಂಜರಸ್ ಅಂತ ಹೇಳ್ತಾ ಬಂದಿದ್ದೆ. ನಿನ್ನೆ ಮೊನ್ನೆ ಎಲ್ಲ ಅದನ್ನೇ ಹೇಳ್ತಾ ಬರ್ತಾ ಇದ್ದೀನಿ, ಇವತ್ತು ಕೂಡ ಅದನ್ನೇ ಹೇಳ್ತಾ ಇದ್ದೀನಿ. ಸಿಂಹ ರಾಶಿ, ಎಮ್ ಅನ್ನೋ ಅಕ್ಷರ ಸಿಂಹ ರಾಶಿಗೆ ಬರುತ್ತೆ. ಸೊ ಸಿಂಹ ರಾಶಿಯಲ್ಲಿ ನೋಡಿ ಎಮ್ ಆಗಿರ್ಬೋದು ಅಥವಾ ಟಾ ಟಿ ಪಾ ಟಾ ಆಗಿರ್ಬೋದು, ಈ ರೀತಿ ಅಕ್ಷರಗಳಿಗೆ ಆದಷ್ಟು, ಯಾಕಂದರೆ ಸಿಂಹರಾಶಿಯಲ್ಲಿ ಮಕ, ಪುಬ್ಬ ಮತ್ತು ಉತ್ತರ ನಕ್ಷತ್ರ ಇರುತ್ತೆ. ಈ ನಕ್ಷತ್ರದವ್ರಿಗೂ ಕೂಡ ಸ್ವಲ್ಪ ಕಂಟಕ ಜಾಸ್ತಿ ಇರುತ್ತೆ. ಹಾಗಾಗಿ ಈ ಸಿಂಹರಾಶಿಯಲ್ಲಿ ಟೈಮ್ ಚೆನ್ನಾಗಿಲ್ಲ. ಯಾಕೆ ಅಂದರೆ ಕೇತು ರಾಶಿಯಲ್ಲೇ ಇರೋದ್ರಿಂದ, ರಾಹು ಕೇತುಗಳ ಒಂದು ಕುಂಭರಾಶಿಯಲ್ಲಿ ರಾಹು, ಸಿಂಹರಾಶಿಯಲ್ಲಿ ಕೇತು ಇರೋದ್ರಿಂದ ಏನಾದರೂ ಒಂದು, ಇವಾಗ ಕೇತು ಅಂದರೆ ನಾವು ಗಣಪತಿಗೆ ಹೋಲಿಸ್ತೀವಿ ಅಲ್ವಾ, ಕೇತು ಅಂದರೆ ಗಣಪತಿ ಅಂತ ಪೂಜೆ ಮಾಡ್ತೀವಿ.
ಹ್ಮ್
ಅದೇ ಸಿಂಹರಾಶಿಯಲ್ಲಿ ಕೂಡ ಎಮ್ ಅಂತ ತಗೊಂಡಾಗ ಆ ಇನ್ಸಿಡೆಂಟು ನಡೆದಿದೆ. ಅಂದರೆ ಗಣಪತಿ ದೇವ್ರನ್ನೂ ಕೂಡ ಬಿಡ್ತಾ ಇಲ್ಲ, ಈ ಒಂದು ಗ್ರಹಗಳು ದೇವ್ರನ್ನೂ ಕೂಡ ಬಿಡ್ತಾ ಇಲ್ಲ ಅನ್ನೋದು ಇದಕ್ಕೆ ನಿದರ್ಶನ ಆಗಿರುತ್ತೆ.
ಹೌದು,
ಸೊ ಹಾಗಾಗಿ ಗ್ರಹಗಳು ಎಲ್ಲೆಲ್ಲಿರುತ್ತೋ ಅಲ್ಲಿ ಯಾವ್ಯಾವ ರಾಶಿಯಲ್ಲಿರುತ್ತೆ, ಯಾವ್ಯಾವ ನಕ್ಷತ್ರದಲ್ಲಿರುತ್ತೆ, ಅದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅದ್ರ ಪ್ರಕಾರನೇ ನಾವು ನಡ್ಕೊಳ್ಬೇಕಾಗತ್ತೆ. ನೋಡಿ, ಇದು ಇಡೀ ಊರಿಗೆ ಒಂದು ಬೆಚ್ಚ ಬೀಳೋ ಅಂಥ ಒಂದು ಇದಾಗಿದೆ.
ಖಂಡಿತ ಹೌದು. ಅಷ್ಟು ಜನ ಸತ್ತಿದ್ದಾರೆ,
ಎಷ್ಟು ಜನ ಇನ್ನೂ ಅದು ಎಷ್ಟು ಅಂತ ಇನ್ನೂ ಬೆಳಕಿಗೆ ಬಂದಿಲ್ಲ, ಇನ್ನೂ ಎಷ್ಟು ಜನ ಅಂತ.
ಇನ್ನು ಸಾವುಗಳು ಆಗ್ತಾ ಇದೆ, ಗಾಯಾಳುಗಳು ಏನಾಗಿದ್ದಾರೆ ಅವರೆಲ್ಲ ಇನ್ನೂ ತೀರ್ ಹೋಗ್ತಿದ್ದಾರೆ.
ಹಾಂ, ಹಾಗಾಗಿ ಸೊ ಎಲ್ರಿಗೂ ಹೇಳೋದು ಇದು ಒಂದೇ.
ಹೌದು.
ಯಾಕಂದರೆ ಸಿಂಹರಾಶಿಯವರು ತುಂಬ ಹುಷಾರಾಗಿರಿ, ಜೊತೆಗೆ ಕಟಕ ರಾಶಿಯವರು ಕೂಡ ತುಂಬ ಕೇರ್ಫುಲ್ಲಾಗಿರಿ. ಅಲ್ಲೂ ಕೂಡ ಶನಿ ನಕ್ಷತ್ರಗಳಿದೆ, ಅದರಲ್ಲೂ ಮೀನರಾಶಿಯವರು ತುಂಬ ಕೇರ್ಫುಲ್ಲಾಗಿರಿ ಅಂತ ಹೇಳಿದ್ವಿ. ಎಲ್ಲೋ ಒಂದು ಕಡೆ ನಿಮ್ಮ ನಿಮ್ಮ ಟೈಮ್ ನೋಡಿಕೊಂಡ್ರೆ ನೀವೆಲ್ಲೋ ಒಂದು ಕಡೆ ಬಚಾವಾಗ್ತೀರಾ, ಪಾರಾಗ್ತೀರಾ. ಹಾಗಾಗಿ ಆದಷ್ಟು ಆ ಒಂದು ಟೈಮಲ್ಲಿ ಏನು ಬೇಕೋ ಅದನ್ನೇ ಮಾಡ್ಕೊಳ್ಳಿ. ಪಿತೃಪಕ್ಷ ಬಂದಿದೆ ನೋಡಿ, ಇಪ್ಪತ್ತೊಂದನೇ ತಾರೀಕು ಅಮಾವಾಸ್ಯೆ, ಅವತ್ತು ಕೂಡ ಸೂರ್ಯಗ್ರಹಣ ಇದೆ ಅಂತ ಉಲ್ಲೇಖ ಆಗ್ತಾ ಇದೆ.
ಹ್ಮ್
ಸೊ ಈ ಒಂದು ಚಂದ್ರಗ್ರಹಣ ಆಗಿರೋದು, ಚಂದ್ರಗ್ರಹಣ ಆದಮೇಲೆ ಹಿಂದೆ ಚಂದ್ರಗ್ರಹಣ ಆಗೋಕ್ಕೆ ಇನ್ ಹಿಂದೆ ಕೂಡ ಒಂದು ವಾರ ಹದಿನೈದು ದಿನ ಇದೇ ರೀತಿ ಏನಾದರೂ ಒಂದು ಇನ್ಸಿಡೆಂಟ್ ನಡೀತಾ ಇತ್ತು. ಅದೇ ರೀತಿ ಚಂದ್ರಗ್ರಹಣ ಆದಮೇಲೂ ಕೂಡ ಅದರ ಎಫೆಕ್ಟು
ಅಂಡ್ ನೀವು ಹೋದ ತಿಂಗಳೇ ಹೇಳಿದ್ರಿ ಒಂಬತ್ತನೇ ತಿಂಗಳು ತುಂಬಾ ಅವಘಡ ಆಗತ್ತೆ ಅಂತ ಹೇಳಿ.
ಒಮ್ ಹೌದು, ಒಂಬತ್ತನೇ ತಿಂಗಳು, ಅದರಲ್ಲೂ ಒಂಬತ್ತನೇ ತಾರೀಕು ಹೇಳಿದೆ ನೋಡು.
ಹೌದು. ಹ್ಮ್
ಒಂಬತ್ತನೇ ತಾರೀಕು ಇಡೀ ಊರೇ ಬೆಚ್ಚಿ ಬೀಳೋ ಥರ. ಯಾಕಂದರೆ ಒಬ್ಬ ಒಂದು ಇವಾಗ ನಮ್ಮ ದೇಶದಲ್ಲಿ ನಾವು ಪ್ರೈಮ್ ಮಿನಿಸ್ಟ್ರನ್ನ ನೋಡೋದಕ್ಕೂ ಕಷ್ಟ ಇದೆ, ಎಲ್ಲೋ ನೋಡೋಕ್ಕೂ ಕಷ್ಟ ಇದೆ.
ಕಷ್ಟ ಆಗುತ್ತೆ.
ಅಂಥದ್ದು ನೇಪಾಳಲ್ಲಿ ಪ್ರೈಮ್ ಮಿನಿಸ್ಟ್ರನ್ನ ಹಿಡ್ಕೊಂಡು ಬಂದು ಹೊಡೆದಿದ್ದಾರೆ.
ಹೊಡೆದಿದ್ದಾರೆ.
ಅವ್ರ ಮನೆ, ಅವರ ಹೆಂಡತಿ ಪಾಪ ಅವ್ರ ಮನೆಯವ್ರನ್ನ ಕರ್ಕೊಂಬಂದು ಹೊರಗಡೆ ಫೈರ್ ಮಾಡಿದ್ದಾರೆ ಅಂತಂದರೆ ಇನ್ನೆಷ್ಟು ಮಟ್ಟಿಗೆ ಇದು ಮಾಡಿರಬೇಕಲ್ವ.
ಹೌದು ಹೌದು.
ಸೊ ಹಾಗಾಗಿ ಈ ಒಂದು ಏನಾಗುತ್ತೆ, ಈ ಈ ಗ್ರಹಗಳು ಮತ್ತು ಈ ಡೇಟು ಇದೆಲ್ಲ ಸೇರಿದಾಗ ತುಂಬ ನಾವೇನು ಹೇಳಿರ್ತೀವಿ, ಇಂಥ ಡೇಟ್ ಚೆನ್ನಾಗಿಲ್ಲ, ಇಂಥ ಗ್ರಹಗಳು ಚೆನ್ನಾಗಿಲ್ಲ, ಇಂಥ ನಕ್ಷತ್ರ ಚೆನ್ನಾಗಿಲ್ಲ, ಈ ಟೈಮ್ ನಿಮ್ಗೆ ಚೆನ್ನಾಗಿಲ್ಲ ಅಂದರೆ ಖಂಡಿತವಾಗ್ಲೂ ಅದು ನಡೆದೇ ನಡೆಯುತ್ತೆ. ಅದನ್ನು ತಿಳ್ಕೊಂಡು ನೀವು ಮುಂದುವರಿಬೇಕಾಗತ್ತೆ. ನೋಡಿ, ಇವಾಗ ಇನ್ನೂ ಯಾರ್ಯಾರೆಲ್ಲ ಗಣೇಶ ಹಬ್ಬ ಮಾಡ್ತೀರಾ ಅವ್ರಿಗೂ ಕೂಡ ಇದನ್ನೇ ಹೇಳೋದು. ಈ ಪಿತೃಪಕ್ಷ ಸ್ಟಾರ್ಟ್ ಆದಮೇಲೆ ಯಾರು ಗಣೇಶನ ತಂದು ಕೂಡಿಸ್ಬೇಡಿ, ಯಾರು ಗಣೇಶನ ತೊಗೊಂಡೋಗಿ ಬಿಡಬೇಡಿ. ಯಾರಾದರೂ ಇದ್ದರೆ ದಯವಿಟ್ಟು ಅದನ್ನು ಬೇಗ ಮಾಡ್ಕೊಳ್ಳಿ. ಇವಾಗೇ ಉದಾಹರಣೆಗೆ ನೋಡ್ತಾ ಇದ್ದೀರಾ, ಇದ್ರ ಬಗ್ಗೆ ನಿನ್ನೆ ಮೊನ್ನೆ ಬಹಳಷ್ಟು ಮಾತಾಡಿದ್ದೀವಿ. ಅದೇ ರೀತಿ ಮುಂದಕ್ಕೂ ಹೇಳ್ತಾ ಹೋಗ್ತಾ ಇರ್ತೀವಿ. ಈ ಈ ಇದು ಪಿತೃಪಕ್ಷದಲ್ಲಿ ಇದು ಮಾಡ್ತಿರೋದು ಇದು ಒಳ್ಳೇದಲ್ಲ ನನ್ನ ಪ್ರಕಾರ, ಈ ಹಬ್ಬ ಮಾಡ್ತಿರೋದು.
ಹ್ಮ್ ಹ್ಮ್
ಯಾಕಂದರೆ ಕುಂಭರಾಶಿ, ಗಾ ಅಂದರೆ ಕುಂಭರಾಶಿ ಅಂದರೆ ಗಣೇಶ ಅನ್ನೋದು ಕುಂಭರಾಶಿಗೆ ಬರುತ್ತೆ. ಗಣೇಶ ಅಂತ ಬಂದಾಗ ಕುಂಭರಾಶಿಯಲ್ಲಿ ರಾಹು ಇರೋದ್ರಿಂದ ಕನೆಕ್ಟಿಂಗ್ ನೋಡಿ ಎಲ್ಲೆಲ್ಲಿಗೆ ಬರುತ್ತೆ ಇದು. ಕುಂಭರಾಶಿಯಲ್ಲಿ ಗಣೇಶ ಅಂತ ಬರುತ್ತೆ, ಆ ಗಣೇಶನಿಗೆ ರಾಹು ಆಯಿತಾ. ಇಲ್ಲಿ ಸಿಂಹರಾಶಿಯಲ್ಲಿ ಆ ಒಂದು ಊರಿನ ಹೆಸರು ಬರೋದ್ರಿಂದ ಅಲ್ಲಿ ಕೇತು ಇರೋದ್ರಿಂದ ಖಂಡಿತವಾಗ್ಲೂ ಇದು ರಿಲೇಟೆಡ್ ಹಿಂಗೆ ಆಗತ್ತೆ. ಮತ್ತು ಇನ್ನೂ ಏನಾದರೂ ಇನ್ಸಿಡೆಂಟ್ ಆಗ್ಬೋದು ಈ ಒಂಬತ್ತನೇ ತಿಂಗಳಲ್ಲಿ. ಪ್ರತಿ ಇನ್ಸಿಡೆಂಟ್ನು ನೀವು ನೋಡ್ತಾ ಹೋಗ್ತೀರಾ. ಅದರಲ್ಲೂ ಇಪ್ಪತ್ತನೇ ತಾರೀಕು, ಇಪ್ಪತ್ತೆರಡನೇ ತಾರೀಕು ಆಗಿರ್ಬೋದು, ಅಥವಾ ಒಂಬತ್ತನೇ ತಾರೀಕು, ಆಲ್ರೆಡಿ ಒಂಬತ್ತಾಯಿತು, ಇಪ್ಪತ್ತೊಂಬತ್ತನೇ ತಾರೀಕಂತೂ. ಯಾಕಂದರೆ ಎರಡು ಮತ್ತು ಒಂಬತ್ತು ಪಾಸ್ ಆಗೋದ್ರಿಂದ ಅವತ್ತು ಕೂಡ ಏನಾದರೂ ಒಂದು ಪ್ರಪಂಚದಲ್ಲಿ ನಡೆದೇ ನಡೆಯುತ್ತೆ.
ಎರಡು ಇದೆ. ಹಾ.
ನೋಡಿ, ನಿನ್ನೆನೂ ಅಮೇರಿಕಾದಲ್ಲಿ ಯಾರಿಗೋ ಪಾಪ ಗ ಮಾಮೂಲಿ ಪಬ್ಲಿಕ್ ಜನಕ್ಕೆ ಯಾರಿಗೋ ತಲೆ ಕಟ್ ಕತ್ತರಿಸಿ ರೋಡಲ್ಲಿ ಇದು ಹಾಕಿದ್ದಾರೆ ಪಬ್ಲಿಕ್ಕಲ್ಲಿ.
ಹ್ಮ್
ಆ ಥರ ಕೆಲವೊಂದು ಇನ್ಸಿಡೆಂಟು ಅಂದರೆ ತುಂಬ ರೋಮಾಂಚನ ಆಗುವಂಥ ಇನ್ಸಿಡೆಂಟ್ಗಳು, ತುಂಬ ವೈರಲ್ ಆಗೋ ಇನ್ಸಿಡೆಂಟ್ಗಳು ನಾವು ನೋಡ್ತಾನೆ ಇರ್ತೀವಿ ಈ ಒಂಬತ್ತನೇ ತಿಂಗಳಲ್ಲಿ. ಇನ್ನೂ ಮುಗ್ದಿಲ್ಲ, ಆದರೂ ಕಾದು ನೋಡೋಣ. ಎಲ್ಲರೂ ಎಚ್ಚರಿಕೆಯಿಂದ ಇರಿ. ಯಾರ್ಯಾರೆಲ್ಲ ಒಂಬತ್ತನೇ ತಾರೀಕು ಹುಟ್ಟಿರ್ತೀರ ಅವರೆಲ್ಲರೂ ಕೂಡ ತುಂಬ ಹುಷಾರಾಗಿ, ತುಂಬ ಕೇರ್ಫುಲ್ಲಾಗಿರಿ.
ಓಕೆ ಮೇಡಮ್, ಇನ್ನು ಇವತ್ತಿನ ದಿನ ಅಂತ ಬರೋದಿದ್ರೆ ಹದಿಮೂರನೇ ತಾರೀಕು ಹೇಗಿದೆ ಇವತ್ತಿನ ದಿನ?
ನೋಡಿ, ಹದಿಮೂರನೇ ತಾರೀಕು ಹೇಳ್ದೆ ಇವತ್ತು, ಯಾಕಂದರೆ ಮಿಥು ವೃಷಭ ರಾಶಿ ಬರುತ್ತೆ. ವೃಷಭ ರಾಶಿ ಎರಡೂವರೆ ದಿನ ಚಂದ್ರ ಚೇಂಜ್ ಆಗಲ್ಲ ಅಂತ ಹೇಳಿದೆ. ಅದೇ ಮಧ್ಯಾಹ್ನದ ಮೇಲೆ ನಾಲ್ಕು ಗಂಟೆ ಹಾಗೆ ರೋಹಿಣಿ ನಕ್ಷತ್ರ ಬರುತ್ತೆ. ಸೊ ವೃಷಭ ರಾಶಿ ರೋಹಿಣಿ ನಕ್ಷತ್ರ ಅಂತ ಬಂದಾಗ ವೃಷಭ ರಾಶಿಯವ್ರಿಗೆ ಓಕೆ, ಇವತ್ತಿನ ದಿನ ಸ್ವಲ್ಪ ಪರವಾಗಿಲ್ಲ.
ಹ್ಮ್
ಇವತ್ತು ನಾಳೆ ನಾಳಿದ್ದು ಮೂರು ದಿನ ಇದೇ ಎಫೆಕ್ಟ್ ಇರುತ್ತೆ, ದಿನ ದಿನ ಏನೂ ಬದಲಾಗೋದಿಲ್ಲ.
ಹ್ಮ್
ಚಂದ್ರ ಎರಡೂವರೆ ದಿನ ಅಲ್ಲೇ ಇರೋದ್ರಿಂದ ಪರವಾಗಿಲ್ಲ ಅಂತ ಹೇಳ್ಬೋದು. ರೋಹಿಣಿ ವೃಷಭ ರಾಶಿಯವ್ರಿಗೆ ಎಲ್ಲ ಒಂದು ಕಡೆ ಸಮಾಧಾನ ಆದ್ರೂ ಶನಿ ದೃಷ್ಟಿ ಇರೋದ್ರಿಂದ ತುಂಬ ಕೇರ್ಫುಲ್ಲಾಗಿರಬೇಕು ಅಂತ ಹೇಳ್ತೀನಿ. ನಿಮ್ಮ ವಿಷಯದಲ್ಲಿ, ನಿಮ್ಮ ಮಕ್ಕಳ ವಿಷಯದಲ್ಲಿ ಎಲ್ಲೋ ಒಂದು ಕಡೆ ದುಡ್ಡನ್ನು ದುಡ್ಡು ಕಾಸು ಕಳ್ಕೊಂಡು ಸಾಲಕ್ಕೆ ಲೋನಕ್ಕೆ ಹೋಗಿ ಲೋನ್ಗೆ ಹೋಗಿರ್ತೀರ ವೃಷಭ ರಾಶಿಯವರು, ಕೇರ್ಫುಲ್ಲಾಗಿರಿ. ನೋಡಿ, ಮಿಥುನ ರಾಶಿಯವರು, ಮಿಥುನ ರಾಶಿಯಲ್ಲಿ ಗುರು ಇರೋದ್ರಿಂದ ಮಿಥುನ ರಾಶಿ ಹನ್ನೆರಡನೇ ಮನೆಗೆ ಅಂದರೆ ಅವರ ಹಿಂದಿನ ಮನೆಗೆ ಚಂದ್ರ ಇರ್ತಾನೆ. ಸೊ ಎಲ್ಲೋ ಒಂದು ಕಡೆ ಮನಸ್ಸು ಚಂಚಲ ಆಗ್ತಾ ಇರುತ್ತೆ. ಮಿಥುನ ರಾಶಿಯವರು ಇರೋ ಕಡೆ ಇರೋಕ್ಕಾಗಲ್ಲ, ಮನೇಲಿ ಕೂಡ ನೆಮ್ಮದಿಯಾಗಿರೋಕ್ಕಾಗಲ್ಲ. ಈ ಎರಡು ದಿನ ಕೂಡ ನೀವು ಹಾಗೇ ಇರ್ತೀರ. ಎರಡು ದಿನ ಯಾರ ಹತ್ರನಾದರೂ ಮಾತಾಡಿ ಜಗಳ ಮಾಡ್ಕೊಳ್ಳೋ ಅಂಥ ಒಂದು ಪರಿಸ್ಥಿತಿ ಇರುತ್ತೆ, ಅದನ್ನು ಕೂಡ ಅದನ್ನು ಕೂಡ ನಡೆಯುತ್ತೆ, ಅದನ್ನು ಹುಷಾರಾಗಿರಿ ಮಿಥುನ ರಾಶಿಯವರು. ಸೊ ಕಟಕ ರಾಶಿಯವರು ಅಂತ ತಗೊಂಡಾಗ ನೋಡಿ, ಕಟಕ ರಾಶಿ ಶುಕ್ರ ಕಟಕ ರಾಶಿಯಲ್ಲೇ ಇರೋದ್ರಿಂದ ಎಲ್ಲ ಒಂದು ಕಡೆ ಕಟಕ ರಾಶಿಯವ್ರಿಗೆ ಯಾವುದಾದ್ರೂ ದುಡ್ಡು ಕಾಸು ಬರೋದಿದ್ರೆ ಬರ್ಬೋದು. ಆ ಎರಡು ದಿನದಲ್ಲಿ ಏನಾದರೂ ನಿಮ್ಮ ಕೆಲಸ ಏನಾದರೂ ಮಾಡ್ಕೊಳ್ಳೋದಿದ್ರೆ, ಒಳ್ಳೆ ಕೆಲಸ ಮಾಡ್ಕೊಳ್ಳೋದಿದ್ರೆ ಖಂಡಿತವಾಗ್ಲೂ ನಿಮ್ಮ ಕೆಲಸ ನೆರವೇರುತ್ತೆ. ಕಟಕ ರಾಶಿಯವ್ರಿಗೆ ತುಂಬ ಚೆನ್ನಾಗಿದೆ ಈ ಎರಡು ದಿನ ನಿಮ್ಮದೇ ಡೇ ಅಂತ ತಿಳ್ಕೊಳ್ಳಿ. ಮತ್ತು ಸಿಂಹರಾಶಿ, ಸಿಂಹರಾಶಿ ಆಲ್ರೆಡಿ ಕೇಳ್ತಾನೆ ಇದ್ದೀರಾ. ಸಿಂಹರಾಶಿಯಲ್ಲಿ ಯಾಕಂದರೆ ಶನಿಯ ಒಂದು ದೃಷ್ಟಿ ಇರ್ಬೋದು, ಅಥವಾ ಸೂರ್ಯ ಮತ್ತು ಬುಧ ಕೇತುನು ಅಲ್ಲೇ ಇರೋದ್ರಿಂದ ಗೌರ್ಮೆಂಟ್ ಕೆಲಸದಲ್ಲಿ ಯಾರೆಲ್ಲ ಇದ್ದೀರಾ ಸಿಂಹರಾಶಿಯಲ್ಲಿ ಗೌರ್ಮೆಂಟ್ ಕೆಲಸ ಮಾಡೋರು ಅಥವಾ ಗೌರ್ಮೆಂಟ್ ಜಾಬ್ ಹುಡುಕ್ತಾ ಇರೋರು ಅವ್ರಿಗೆಲ್ಲರಿಗೂ ಸ್ವಲ್ಪ ಯಾವುದಾದ್ರೂ ಒಂದು ರೀತಿಯಲ್ಲಿ ತೊಂದರೆ ಕೊಡುತ್ತೆ. ಮತ್ತು ದುಡ್ಡನ್ನು ಅತಿ ಹೆಚ್ಚು ಖರ್ಚು ಮಾಡ್ಕೊಳ್ಬೇಕಾಗುತ್ತೆ. ಆ ದುಡ್ಡು ಖರ್ಚು ಮಾಡ್ಕೊಳ್ಳೋದಿರ್ಬೋದು ಅಥವಾ ದುಡ್ಡು ಕೊಟ್ಟು ಮೋಸ ಹೋಗುವಂಥ ಒಂದು ಚಾನ್ಸಸ್ ಕೂಡ ಇರುತ್ತೆ. ಸಿಂಹರಾಶಿಯವರು ಈ ಎರಡೂವರೆ ದಿನ ಸಿಂಹರಾಶಿಯವರು ತುಂಬ ಕೇರ್ಫುಲ್ಲಾಗಿರಬೇಕಾಗುತ್ತೆ. ಯಾಕಂದರೆ ಶುಕ್ರ ಕೂಡ ನಿಮ್ಮ ಒಂದು ಮನೆಯ ಕಟಕ ರಾಶಿಯಲ್ಲಿರ್ತಾನೆ, ಹಾಗಾಗಿ ಅದರ ಎಫೆಕ್ಟ್ ಇರುತ್ತೆ. ನೋಡಿ ಕನ್ಯಾ ರಾಶಿ, ಕನ್ಯಾ ರಾಶಿ ಅಂತ ಬಂದಾಗ ಕನ್ಯಾ ರಾಶಿಯಲ್ಲಿ ಕುಜ ಮತ್ತು ನೇರ ಶನಿ ದೃಷ್ಟಿ. ಕನ್ಯಾ ರಾಶಿಗೆ ಕುಜ ಶನಿ ದೃಷ್ಟಿ ಇರೋದ್ರಿಂದ ಕನ್ಯಾ ರಾಶಿಯವ್ರಿಗೂ ಕೂಡ ಎರಡು ದಿನ ಸ್ವಲ್ಪ ಏನೋ ಮನಸ್ಸು ಅಲ್ಲೋಲ ಕಲ್ಲೋಲ, ಮತ್ತು ಅವರು ಕೂಡ ಯಾವುದಾದ್ರೂ ಸರ್ಕಾರದಿಂದ ಏನಾದರೂ ತೊಂದರೆಗಳನ್ನ ಅನುಭವಿಸ್ಬೇಕಾಗುತ್ತೆ. ಕನ್ಯಾ ರಾಶಿಯವರು ಎರಡೂವರೆ ದಿನ ಯಾವ ಕೆಲಸಕ್ಕೂ ಜಾಸ್ತಿ ಕೈ ಹಾಕಬೇಡಿ, ಯಾಕಂದರೆ ಒಂದು ಸತಿ ಅಲ್ಲ ಒಂದು ಎರಡು ಮೂರು ಸತಿ ಓಡಾಡುವಂಥ ಕೆಲಸ ಬಂದ್ಬಿಡುತ್ತೆ, ಹಾಗಾಗಿ ಮಾಡಬೇಡಿ. ಮತ್ತು ನಿಮ್ಮ ಮನೆಯಲ್ಲಿ ಯಾರಿಗಾದ್ರೂ ತುಂಬ ದೊಡ್ಡವ್ರಿಗೆ ಏನಾದರೂ ಹಿರಿಯರಿಗೆ ಸ್ವಲ್ಪ ಆಲಸ್ಯ ಆಗ್ಬೋದು, ದೇಹದಲ್ಲಿ ಆಲಸ್ಯ ಆಗ್ಬೋದು, ಅದನ್ನು ನೋಡ್ಕೊಳ್ಬೇಕಾಗತ್ತೆ. ನೋಡಿ ತುಲಾರಾಶಿಯವರು, ತುಲಾರಾಶಿಯವರು ಅಂತ ಬಂದಾಗ ತುಲಾರಾಶಿಯವ್ರಿಗೆ ಓಕೆ ಓಕೆ ಅಂತ ಹೇಳ್ಬೋದು. ಯಾಕಂದರೆ ಎರಡು ದಿನ ಸ್ವಲ್ಪ ನಿಧಾನ ಆದರೂ ಕೆಲಸಗಳಾಗ್ತವೆ, ಏನೋ ಕೆಲಸ ಇದ್ದರೂ ಸ್ವಲ್ಪ ನಿಧಾನ ಆಗ್ಬೋದು, ಬಟ್ ಕೆಲಸ ಚೆನ್ನಾಗಾಗುತ್ತೆ. ಮತ್ತು ಮಕ್ಕಳು ತುಂಬ ಚೆನ್ನಾಗಿರ್ತೀರ, ಮಕ್ಕಳ ಜೊತೆ ಚೆನ್ನಾಗಿರ್ತೀರ. ಮತ್ತು ನಿಮ್ಮ ಫ್ಯಾಮಿಲಿ ಅಂತ ಬಂದಾಗ ನೋಡಿ, ಎಲ್ಲಾದರೂ ಹೊರಗಡೆ ಹೋಗೋದಿದ್ದರೆ ಖಂಡಿತ ಹುಷಾರಾಗಿ ಹೋಗ್ಬಿಟ್ಟು ಬನ್ನಿ. ಎಲ್ಲಾದರೂ ಹೊರಗಡೆ ಹೋಗೋ ಒಂದು ಚಾನ್ಸಸ್ ಕೂಡ ಇರುತ್ತೆ ತುಲಾರಾಶಿಯವ್ರಿಗೆ. ಎಲ್ಲಾದರೂ ಟ್ರಿಪ್ ಮಾಡೋದು, ಇಲ್ಲ ಊರಿಂದ ಊರಿಗೆ ಹೋಗೋದು, ಇಲ್ಲ ಏನಾದರೂ ಕೆಲಸದ ಮೇಲೆ ಎರಡು ದಿನ ಮೂರು ದಿನ ಸ್ವಲ್ಪ ಹೊರಗಡೆ ಹೋಗಿ ಬರೋವಂಥ ಚಾನ್ಸಸ್ ಇರುತ್ತೆ. ಆದರೆ ಪ್ರಯಾಣದಲ್ಲಿ ತುಂಬ ಹುಷಾರಾಗಿರಬೇಕು ತುಲಾರಾಶಿಯವರು. ಆದರೆ ನಿಮ್ಮ ಕೆಲಸ ಮಾತ್ರ ನಿಧಾನ ಆದರೂ ಪರ್ಫೆಕ್ಟಾಗಿ ಆಗಿರುತ್ತೆ. ವೃಶ್ಚಿಕ ರಾಶಿ, ವೃಶ್ಚಿಕ ರಾಶಿಯವ್ರಿಗೆ ಎಲ್ಲೋ ಒಂದು ಕಡೆ ಸರ್ಕಾರದಿಂದ ಗೌರ್ಮೆಂಟ್ ಜಾಬು, ಗಾ ರಾಜಕೀಯದವರಿದ್ದರೆ ಅಥವಾ ಗೌರ್ಮೆಂಟಲ್ಲಿ ಕೆಲಸ ಮಾಡ್ತಾಯಿದ್ರೆ ಅಥವಾ ಏನಾದರೂ ನಿಮಗೆ ಗೌರ್ಮೆಂಟಿಂದ ಏನಾದರೂ ಕೆಲಸ ಆಗಬೇಕಂದ್ರೆ ಇವಾಗ ಬಿಲ್ ಪೇ ಮಾ ಬಿಲ್ ಪೇಮೆಂಟ್ ಆಗೋದು ಅದು ಇದು ಇರುತ್ತೆ, ಅಂಥದ್ದೆಲ್ಲ ಇದ್ದರೆ ಖಂಡಿತವಾಗ್ಲೂ ವೃಶ್ಚಿಕ ರಾಶಿಯವ್ರಿಗೆ ಅಂಥ ಕೆಲಸದವ್ರಿಗೆ ತುಂಬ ಚೆನ್ನಾಗಾಗುತ್ತೆ. ಅದು ಬಿಟ್ಟು ನಾರ್ಮಲಾಗಿ ಏನೇನು ಕೆಲಸ ಮಾಡ್ತಿರ್ತೀರ ನೋಡಿ, ಹೂವಿನ ವ್ಯಾಪಾರ ಆಗಿರ್ಬೋದು, ಬಳೆ ಅಂಗಡಿ ಆಗಿರ್ಬೋದು, ಸಾಮಾನ್ಯ ಡಿಪಾರ್ಟ್ಮೆಂಟಲ್ ಸ್ಟೋಲ್ ಆಗಿ ಸ್ಟೋರ್ ಆಗಿರ್ಬೋದು, ಈ ಥರ ನಾರ್ಮಲಾಗಿ ಏನು ಕೆಲಸ ಮಾಡ್ತಿರ್ತೀರ ಅವ್ರಿಗೆಲ್ಲರಿಗೂ ಕೂಡ ಈ ಎರಡು ದಿನ ವೃಶ್ಚಿಕ ರಾಶಿಯವ್ರಿಗೆ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಆದರೆ ಎಲ್ಲೋ ಒಂದು ಕಡೆ ನೀವು ಗುರುಗಳನ್ನ ಆರಾಧಿಸ್ಬೇಕಾಗುತ್ತೆ ವೃಶ್ಚಿಕ ರಾಶಿಯವರು. ಜೊತೆಗೆ ಈ ಕುಜನನ್ನು ಕೂಡ ಆರಾಧಿಸ್ಬೇಕಾಗುತ್ತೆ. ಕುಜಗ್ರಹನ ಅಂತಂದರೆ ಸುಬ್ರಹ್ಮಣ್ಯನನ್ನು ತುಂಬ ಆರಾಧಿಸಿದ್ರೆ ತುಂಬ ಒಳ್ಳೆಯದಾಗುತ್ತೆ ವೃಶ್ಚಿಕ ರಾಶಿಯವ್ರಿಗೆ. ಕೊನೆಯದು ನೋಡಿ ಧನುರಾಶಿ. ಧನುರ್ರಾಶಿಯವರಿಗೆ ಯಾಕಂದರೆ ಸಪ್ತಮದಲ್ಲಿ ಗುರು ನೇರ ಇರೋ ನೇರ ದೃಷ್ಟಿ ಬೀಳ್ತಾ ಇರೋದ್ರಿಂದ, ಯಾಕ್ ಮಿಥುನ ಮಿಥುನದಲ್ಲಿ ಗುರು ಇರೋದ್ರಿಂದ ಗುರುವಿನ ದೃಷ್ಟಿ ನೇರ ಬೀಳ್ತಾ ಇರೋದ್ರಿಂದ ಎಲ್ಲೋ ಒಂದು ಕಡೆ ಓಕೆ ಅಂತ ಹೇಳ್ಬೋದು. ಮತ್ತು ಅದೇ ಶನಿ ದೃಷ್ಟಿ ಕೂಡ ಹತ್ತನೇ ದೃಷ್ಟಿ ಬೀಳ್ತಾ ಇರೋದ್ರಿಂದ ಕೆಲಸ ಕಾರ್ಯದಲ್ಲಿ ಸ್ವಲ್ಪ ಒತ್ತಡ ಇರುತ್ತೆ, ಕೆಲಸ ಕಾರ್ಯದಲ್ಲಿ ಸ್ವಲ್ಪ ಒತ್ತಡ ಇರುತ್ತೆ. ಮತ್ತು ಎಲ್ಲೋ ಒಂದು ಕಡೆ ಯಾರಿಗಾದ್ರೂ ದುಡ್ಡು ಕೊಟ್ಟು ಮೋಸ ಹೋಗ್ಬೋದು, ಅಥವಾ ಯಾರ ಕಡೆಯಿಂದನಾದರೂ ತುಂಬ ನೋವನ್ನು ಅನುಭವಿಸ್ಬೋದು. ನಿಮ್ಮ ಮನೆ ಹೆಂಗಸರಿಂದ ಆಗಿರ್ಬೋದು, ಅಥವಾ ನಿಮ್ಮ ನಿಮ್ಮ ತಾಯಿ, ನಿಮ್ಮ ತಂಗಿ, ನಿಮ್ಮ ಹೆಂಡತಿ, ಈ ಥರ ಯಾರ ಕಡೆಯಿಂದನಾದರೂ ಸ್ವಲ್ಪ ಮೋಸ ಹೋಗೋದು, ಮನಸ್ಸಿಗೆ ನೋವಾಗೋಂಥ ಮಾತನ್ನು ಕೇಳ್ಬೋದು. ಅದರಲ್ಲಿ ಸ್ವಲ್ಪ ಹುಷಾರಾಗಿರಿ. ನಿಮ್ಮ ಮಾತೇ ನೀವು ಕಮ್ಮಿ ಮಾಡಿಬಿಡಿ. ಯಾಕಂದರೆ ಎಲ್ಲಾದರೂ ಒಂದು ಕಡೆ ನಾವು ಜಗಳ ಮಾಡ್ತೀವಿ ಅಂತ ಗೊತ್ತಾದಾಗ ಎರಡು ದಿನ ನಾವು ಸ್ವಲ್ಪ ಕಂಟ್ರೋಲಲ್ಲಿದ್ದರೆ ತುಂಬ ಚ ಚೆನ್ನಾಗಾಗ್ಬಿಡುತ್ತೆ. ಜೊತೆಗೆ ನೋಡಿ, ನಿಮ್ಮ ಒಂದು ಕೆಲಸ ಕಾರ್ಯ ಮಾತ್ರ ತುಂಬ ಚೆನ್ನಾಗಾಗುತ್ತೆ. ಆದರೆ ದುಡ್ಡು ಕಳ್ಕೊಳ್ಳೋ ಚಾನ್ಸಸ್ ಇರುತ್ತೆ. ತುಂಬ ಕೇರ್ಫುಲ್ಲಾಗಿರಿ ಧನಸ್ಸು ರಾಶಿಯವರು. ಮಕರ ರಾಶಿಯವರು ಮಕರ ರಾಶಿಯವ್ರಿಗೆ ಆಲ್ರೆಡಿ ಹೇಳ್ತಾ ಬಂದ್ವಿ. ಯಾಕಂದರೆ ಅವರ ಒಂದು ಕುಂಭ ರಾಶಿಯಲ್ಲಿ ರಾಹು ಇರೋದು, ಮತ್ತು ಮೀನ ರಾಶಿಯಲ್ಲಿ ರಾಶಿಯಾಧಿಪತಿ ಶನಿ ಮೀನ ರಾಶಿಯಲ್ಲಿರೋದು, ಎಲ್ಲೋ ಅಣ್ಣ ತಮ್ಮ ಅಕ್ಕ ತಂಗಿ ಜೊತೆ ಸ್ವಲ್ಪ ಮನಸ್ತಾಪ ಜಾಸ್ತಿ ಆಗಿರುತ್ತೆ, ಕುಟುಂಬದಲ್ಲಿ ನಡೀತಾನೆ ಇರುತ್ತೆ. ಆದರೆ ಎಲ್ಲೋ ಒಂದು ಕಡೆ ಮಕರ ರಾಶಿಯವ್ರ ಮನೇಲಿ ಏನಾದರೂ ಒಂದು ದೇವ್ರ ಪೂಜೆ ಆಗಿರ್ಬೋದು, ಇವಾಗ ಹಿರಿಯರ ಪೂಜೆ ಮಾಡ್ತಾನೆ ಇದ್ದೀವಿ, ಅದೆಲ್ಲವೂ ಕೂಡ ಸ್ವಲ್ಪ ಚೆನ್ನಾಗಾಗೋ ಚಾನ್ಸಸ್ ಇರುತ್ತೆ. ಮತ್ತು ದೇಹಕ್ಕೆ ಎಲ್ಲೋ ಒಂದು ಕಡೆ ಆಲಸ್ಯ ಜಾಸ್ತಿ ಆಗ್ತಾ ಹೋಗುತ್ತೆ, ಅದನ್ನು ಸ್ವಲ್ಪ ನೋಡ್ಕೊಳ್ಬೇಕಾಗುತ್ತೆ. ಅಂದರೆ ಸುಸ್ತು ಮಾಡೋದು, ದೇಹ ಸುಸ್ತು ಮಾಡೋದು, ಅಥವಾ ನಿಮಗೆ ಇಂಟ್ರೆಸ್ಟ್ ಇಲ್ದಿರ ಇರೋದು, ಈ ಥರ ಆಗ್ತಾ ಇರುತ್ತೆ ಮಕರ ರಾಶಿಯವ್ರಿಗೆ. ಅದು ಬಿಟ್ಟರೆ ಏನಿಲ್ಲ, ಮಕರ ರಾಶಿಯವ್ರಿಗೂ ಓಕೆ, ಮಾತು ಸ್ವಲ್ಪ ಕಂಟ್ರೋಲಲ್ಲಿರಲಿ.
ಓಕೆ ಮೇಡಮ್, ಮುಂದಿನ ರಾಶಿ ಬಗ್ಗೆ ತಿಳಿಸ್ಕೊಡೋಣ. ಒಂದು ಮುಂಚೆ ಬ್ರೇಕ್ ತಗೊಳ್ಳೋಣ. ಅದಕ್ಕೆ ಮೊದಲು ಕಾರ್ಯಕ್ರಮ ಮುಂದುವರಿಯುತ್ತೆ ಒಂದು ಪುಟ್ಟ ವಿರಾಮ ಆದಮೇಲೆ.
ಓಕೆ.
ನಿಮ್ಮ ನೆಚ್ಚಿನ Guarantee News ಈಗ ಎಲ್ಲ ಡಿಟಿಎಚ್ ಹಾಗೂ ಕೇಬಲ್ ನೆಟ್ವರ್ಕ್ಗಳಲ್ಲಿ ಲಭ್ಯ. Airtel nine eight seven, Tata Play one six six five, Hathway two two five, Metro Cast three eight eight nine eight, U Digital one six zero, T C C L three eight, V four digital six two three, Next Digital eight nine two, Next Hits five two, Malnad Digital four five, G T P L one six.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಿಮ್ಮ ನೆಚ್ಚಿನ Guarantee News ಈಗ ಎಲ್ಲ ಡಿಟಿಎಚ್ ಹಾಗೂ ಕೇಬಲ್ ನೆಟ್ವರ್ಕ್ಗಳಲ್ಲಿ ಲಭ್ಯ.
Airtel nine eight seven, Tata Play one six six five.
ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ ವೀಕ್ಷಕರೇ. ನೀವು ನಿಮ್ಮ ಯಾವುದೇ ಸಮಸ್ಯೆಗೆ ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಕರೆ ಸಿಕ್ಕಿಲ್ಲ ಅಂದರೆ ನಮ್ಮ ಸ್ಕ್ರೀನ್ ಮೇಲೆ ಮೇಲೆ ಕಾಣ್ತಿರೋ ನಂಬರ್ಗೆ ಕರೆ ಮಾಡಿ ಅವರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನೀವು ಅವರನ್ನ ಡೈರೆಕ್ಟಾಗಾದರೂ ಮೀಟ್ ಮಾಡ್ಬೋದು ಅಥವಾ ಆನ್ಲೈನಲ್ಲಾದರೂ ನಿಮ್ಮ ಏನು ಸಮಸ್ಯೆ ಇದೆ ಆ ಸಮಸ್ಯೆನ ನೀವು ಹೇಳ್ಕೊಂಡು ತುಂಬ ಸುಲಭ ರೀತಿಯಲ್ಲಿ ನೀವು ಅದಕ್ಕೆ ಪರಿಹಾರವನ್ನು ತಿಳ್ಕೊಬೋದಾಗಿದೆ. ಜೊತೆಗೆ ನಮ್ಮ ಕಾರ್ಯಕ್ರಮದಲ್ಲೂ ಕೂಡ ಕರೆ ಮಾಡಿ ನೀವು ಮೇಡಮ್ ಜೊತೆ ಮಾತಾಡಿ ನಿಮ್ಮ ಸಮಸ್ಯೆ ಏನೇ ಇದ್ರೂ ಕೂಡ ಅದಕ್ಕೆ ಪರಿಹಾರವನ್ನು ಪಡ್ಕೋಬೋದು. ಮೇಡಮ್, ಕೊನೆಯದಾಗಿ ಎರಡು ರಾಶಿ ಇದೆ, ಆ ರಾಶಿ ಬಗ್ಗೆ ತಿಳಿಸ್ಕೊಟ್ರೆ ವೀಕ್ಷಕರು ನಿಮ್ಮ ಜೊತೆ ಮಾತಾಡೋಕ್ಕಾಯ್ತಾ ಇದ್ದಾರೆ.
ನೋಡಿ, ಕುಂಭರಾಶಿ ಕುಂಭರಾಶಿಯವ್ರಿಗೂ ಅಷ್ಟೇ ಈ ಎರಡು ದಿನ ಪರವಾಗಿಲ್ಲ ಅಂತ ಹೇಳ್ಬೋದು. ಆದರೆ ಎಲ್ಲೋ ಮನಸ್ಸಿಗೆ ನೋವಾಗ್ತಾ ಇರುತ್ತೆ. ಸೊ ಆದರೂ ಕೂಡ ಕುಂಭರಾಶಿಯವ್ರಿಗೆ, ಯಾಕಂದರೆ ರಾಹು ರಾಶಿಯಲ್ಲೇ ಇರೋದ್ರಿಂದ ಏನಾದರೂ ಒಂದು ಮಾತುಗಳನ್ನ ಕೇಳ್ತಾನೆ ಇರಬೇಕಾಗುತ್ತೆ. ಅದು ರಾಹು ಬಂದಾಗ ನಮಗೆ ದುಡ್ಡು ಏನು ಯೋಗ ಕೊಡ್ತಾನೆ, ಅದ್ರ ಜೊತೆ ನೋವನ್ನು ಕೂಡ ಕೊಡ್ತಾನೆ. ಸೊ ಅದನ್ನು ಅನುಭವಿಸ್ಲೇಬೇಕು ಕುಂಭರಾಶಿಯವರು. ಜೊತೆಗೆ ಈ ಎರಡು ದಿನ ಎರಡೂವರೆ ದಿನ, ಯಾಕಂದರೆ ನೋಡಿ ನಿಮ್ಮ ರಾಶಿಯಿಂದ ಮಿಥುನ ರಾಶಿ ಕಟಕ ರಾಶಿಯಲ್ಲಿ ಶುಕ್ರ ಇರೋದ್ರಿಂದ ದುಡ್ಡಿಗೆ ಸ್ವಲ್ಪ ಕಷ್ಟ ಆಗಿರುತ್ತೆ ನಿಮಗೆ ಕುಂಭರಾಶಿಯವ್ರಿಗೆ. ಎರಡು ದಿನ ಸ್ವಲ್ಪ ಆರ್ಥಿಕ ಸಮಸ್ಯೆ ಜಾಸ್ತಿ ಆಗಿರುತ್ತೆ, ಅದನ್ನು ನೋಡ್ಕೊಳ್ಳಿ. ಅದು ಬಿಟ್ಟರೆ ನಿಮ್ಮ ಒಂದು ಎರಡು ದಿನ ಟೈಮು ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಕೊನೆಯದಾಗಿ ಮೀನರಾಶಿ. ಮೀನರಾಶಿ ಅಂತ ಬಂದಾಗ ಆಲ್ರೆಡಿ ನೋಡಿ ಮೀನರಾಶಿಗೆ ಎಲ್ಲೋ ಒಂದು ಕಡೆ ನಿಮ್ಮ ಒಂದು ಸೋದರ ಆಗಿರ್ಬೋದು, ಸೋದರಿ ಆಗಿರ್ಬೋದು, ಇವ್ರ ಕಡೆಯಿಂದ ತುಂಬ ನಿಮಗೆ ಹೆಲ್ಪ್ ಆಗುತ್ತೆ. ಮತ್ತು ನಿಮ್ಮ ತಾಯಿ ಕಡೆಯಿಂದನೂ ನಿಮಗೆ ಏನಾದರೂ ಸ್ವಲ್ಪ ಸಹಾಯ ಆಗ್ಬೋದು, ಇಲ್ವಾ ಒಳ್ಳೆ ಮಾತುಗಳು ಬರ್ಬೋದು. ಇದೆಲ್ಲ ಕೂಡ ಮೀನರಾಶಿಯವ್ರಿಗೆ ನಡೆಯುತ್ತೆ. ಎಲ್ಲೋ ಒಂದು ಕಡೆ ನಿಮ್ಮ ಸ್ವಲ್ಪ ದೇಹದ ಬಗ್ಗೆ ಸ್ವಲ್ಪ ನೋಡ್ಕೊಳ್ಬೇಕಾಗತ್ತೆ. ಅಂದರೆ ಆರೋಗ್ಯ ಸಮಸ್ಯೆ ಸ್ವಲ್ಪ ಕಾಡ್ಬೋದು, ಎರಡು ದಿನ ಸ್ವಲ್ಪ ಸಣ್ಣದಾಗಿ ಆರೋಗ್ಯ ಸಮಸ್ಯೆ ಕಾಡ್ಬೋದು. ಅದು ಬಿಟ್ಟರೆ ಇನ್ನೇನಿಲ್ಲ, ಮೀನರಾಶಿಯವ್ರಿಗೂ ಕೂಡ ತುಂಬ ಚೆನ್ನಾಗಿದೆ. ಏನೇ ಆದರೂ ಸ್ವಲ್ಪ ಕೇರ್ಫುಲ್ಲಾಗಿರಿ, ಯಾಕಂದರೆ ಈ ತಿಂಗಳು ತುಂಬ ಡೇಂಜರ್ ಆಗಿರೋದ್ರಿಂದ ಒಂಬತ್ತನೇ ತಿಂಗಳು ತುಂಬ ಡೇಂಜರ್ ಅನ್ನೋ ಒಂದು ವಿಧದಲ್ಲಿ ಪಾಲಿಸಿ ಅಂತ ಹೇಳ್ತೀನಿ.
ಓಕೆ, ಕಾಲರ್ ರೆಡಿ ಇದ್ದಾರೆ, ಮಾತಾಡೋಣ. ಹಲೋ
ಹಲೋ,
ಮೇಡಮ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ನಮಸ್ತೆ ಮೇಡಮ್. ನಾವು ಮೊನ್ನೆ ನಮ್ಮ ಮೊಮ್ಮಗನ ಸಂಬಂಧ ಹಚ್ಚಿದ ಬ್ರೆಸ್ಲೆಟಿಗೆ ಫೋನ್ ಮಾಡಿದ್ರೆ ಫೋನದ ತಗೋ ತಗೋವಲ್ರು ರೀ. ಅದಕ್ಕೆ ಅದಕ್ಕೆ ಎಷ್ಟು ಇದು ಅಂತ ಅನ್ನೋದು ಗೊತ್ತಾಗವಲ್ದು ರೀ.
ಸರಿ, ಇವಾಗ ಕರೆ ಸಿಕ್ಕಿದೆಲ್ಲ ಮಾತಾಡಿ. ನಿಮ್ಮ ಮಗನ ಬಗ್ಗೆ ಕೇಳಬೇಕಿತ್ತಾ?
ಹ್ಞೂ
ಅವ್ರ ಡೇಟ್ ಆಫ್ ಬರ್ತ್ ಹೇಳಿ.
ನಿಮ್ಮ ಮಗ ಅಲ್ಲ ರೀ, ತಮ್ಮ ರೀ ಇವ.
ಹೌದಾ, ಓಕೆ. ಡೇಟ್ ಆಫ್ ಬರ್ತ್ ಹೇಳಿ ಅವ್ರದ್ದು.
ಹ್ಞೂ ಹಾಂ, ಮೂವತ್ತು ಜನವರಿ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತು ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತು.
ಮೂವತ್ತು ಜನವರಿ ಎಪ್ಪತ್ತೊಂಬ
ಮೂವತ್ತು ಒಂದು
ಎಪ್ಪತ್ತೊಂಬತ್ತು. ಓಕೆ, ಹುಟ್ಟಿದ ಸಮಯ?
ಬೆಳಿಗ್ಗೆ ಇಪ್ಪತ್ತು ಒಂದು ಏಳು ಇಪ್ಪತ್ತೈದರಿಂದ ಏಳು ಮೂವತ್ತು, ಐದು ನಿಮಿಷ ಅಷ್ಟೇ ರೀ. ಮತ್ತು ಶ್ರವಣ ನಕ್ಷತ್ರ, ಮಕರ ರಾಶಿ.
ಸರಿ, ಓಕೆ. ಬೆಳಗ್ಗೆ ಏಳು ಇಪ್ಪತ್ತೈದು.
ಓಕೆ ಮೇಡಮ್, ಏನು ಪ್ರಶ್ನೆ ಇದೆ ಕೇಳಿ, ಮಾತಾಡಿ.
ಶ್ರವಣ.
ನಮಸ್ತೆ ಮೇಡಮ್.
ಹಾಂ, ನಮಸ್ತೆ ಮೇಡಮ್.
ಮೇಡಮ್ ನಮಸ್ತೆ.
ನಿಮ್ಮಿಂದ ಭಾಳ ಜನ್ರಿಗೆ ಭಾಳ ಸಹಾಯ ಆಗುತ್ತೆ, ಪುಣ್ಯ ಹತ್ಲ್ರಿ ನಿಮಗೆ.
ತುಂಬ ಚೆನ್ನಾಗಿ ಹೇಳಿದ್ರಿ. ಬೆಳ್ ಬೆಳಗ್ಗೆನೆ ನಿಮ್ಮ ಮಾತು ಕೇಳಿ ಖುಷಿ ಆಯಿತು. ಅದೇ ರೀತಿ ನೋಡಿ, ನೀವೇನು ನೀವೇನು ಕೇಳ್ತೀರಾ.
ಇಲ್ರಿ, ಭಾರಿ ಭಾರಿ ಸಹಾಯ ಆಕೈತ್ರಿ. ನೀವು ಹೆಂಗೆ ಇದ್ದದ್ದು ಹಂಗೆ ಕರೆಕ್ಟ, ಇಷ್ಟು ಕರೆಕ್ಟ್ ಹೇಳೋರು ಎಲ್ಲಿ ಸಿಕ್ಕಿಲ್ಲ ರೀ ನನಗೆ.
ತುಂಬ ಧನ್ಯವಾದ ಮೇಡಮ್. ಯಾಕಂದರೆ ನೋಡಿ, ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡೋದಕ್ಕೆ, ನಿಮ್ಮ ಸಮಸ್ಯೆನ ಬಗೆಹರಿಸೋದಕ್ಕೆ ಅಂತಲೇ ನಾವಿರೋದು.
ನಿಮ್ಮ
ಹಾಗಾಗಿ ಅದು ಎಂಥ ಸಮಸ್ಯೆ ಇದ್ದರೂ ಕೂಡ ನಾವು ಅದಕ್ಕೆ ಪರಿಹಾರ ಕೊಡ್ತೀವಿ. ಇದು ಯಾರ್ದಿದು ಕ ಇದು ನಿಮ್ಮ ತಮ್ಮಂದ?
ಹ್ಞೂ ಹ್ಞೂ ನಮ್ಮ ತಮ್ಮ ರೀ ಅವ. ಹ್ಞೂ ರೀ, ಅವ
ಕುಂಭರಾಶಿ, ಕುಂಭರಾಶಿ ಶತಭಿಷ ನಕ್ಷತ್ರ ಬರುತ್ತೆ.
ಶ್ರವಣ
ಏನು ಪ್ರಶ್ನೆ ಅಮ್ಮ ನಿಮ್ಮ ಪ್ರಶ್ನೆ ಏನು?
ಇಲ್ರಿ, ಶ್ರವಣ ನಕ್ಷತ್ರ ಮಕರ ರಾಶಿ ರೀ ಅವಂದು.
ಏನು ಪ್ರಶ್ನೆ ಅಂದೆ?
ಅವ ಮನ್ಯಾಗ ಕೆಲಸಾನು ಮಾಡುದಿಲ್ಲ ರೀ, ಹೊಲಕ್ಕೂ ಹೋಗುದಿಲ್ಲ, ಬ ಕೆಟ್ಟ ಸೋಮಾರಿ, ಬರೇ ಜಗಳ ತೆಗುದು, ತಿನ್ನುದು, ಹೆಂಡ್ತಿ ಗೂಡ್ರಿ, ಮಣ್ಗುದು ರೀ, ಅಡ್ಡಾಡೋದು ರೀ, ಹೊಲ ಇಲ್ಲ ಮಕ್
ಹಾಂ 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 ಹೌದಾ? ಹೇಳಿ.
ಸಾಲ ಮಾಡ್ಕೊಂಡು ಕೂತಾನ ರೀ.
ಈ ಟೈಮು ಹಾಗಿದೆ ಅವ್ರಿಗೆ, ಇವಾಗ ನಡೀತಾ ಇರೋ ಟೈಮ್ ಕೂಡ ಅವ್ರಿಗೆ ತುಂಬ ಕೆಟ್ಟದಾಗಿದೆ. ಸೊ ಹಾಗಾಗಿ ಅದನ್ನು ಅವರು ಪರಿಹಾರ ಮಾಡ್ಕೊಳ್ಬೇಕಾಗತ್ತೆ ನೋಡಿ. ಯಾಕಂದರೆ ಅವ್ರಿಗೆ ನಡೀತಾ ಇರೋ ಟೈಮ್ ಆಗಿರ್ಬೋದು, ಅವರ ಒಂದು ಗ್ರಹಗಳ ಒಂದು ವೀಕ್ಷಣೆ ಆಗಿರ್ಬೋದು. ಶ್ರವಣ ಶ್ರವಣ ನಕ್ಷತ್ರನ ಅವ್ರದ್ದು ಶತಭಿಷ ನಕ್ಷತ್ರ ತೋರಿಸ್ತಿದೆ.
ಹ್ಞೂ ರೀ. ಅಲ್ರಿ, ಶ್ರವಣ ನಕ್ಷತ್ರ ಮಕರ ರಾಶಿ ರೀ.
ಹ್ಞೂ ಮಕರ ರಾಶಿಯವ್ರಿಗೆ ಆಲ್ರೆಡಿ ಟೈಮ್ ಕೆಟ್ಟಿದೆ ಅಂತ ಹೇಳ್ತಾ ಇದ್ದೀವಿ, ನೋಡ್ತಾ ಇದ್ದೀರಾ ಅಲ್ವಾ?
ಹ್ಞೂ ರೀ, ದಿವಸ ಕೇಳ್ತೀನಿ ರೀ ಅದನ್ನು.
ಹಾಂ ಹಾಂ ಹಂಗಾಗಿ ಡ್ರಿಂಕ್ಸ್ ಏನಾದರೂ ಮಾಡ್ತಾರಾ?
ಅವ ಏನು ಮಾಡ್ತಾನೋ ಅವಂಗ ಗೊತ್ತು ರೀ, ದೇವ್ರಿಗೆ ಗೊತ್ತು ರೀ, ನಿಮ್ಗೆ ಗೊತ್ತು ರೀ ಅವ್ನ್ದು ಅವ್ನ ಬುದ್ಧಿ.
ಅಲ್ಲ ಅಲ್ಲ ಮೇಡಮ್, ಮದ್ಯಪಾನ ಕುಡಿಯೋ ಚಟ್ ಕುಡಿಯೋ ಚಟ ಇದೆಯಾ ಅಂತ?
ಎರಡು ಎರಡನೇ ದೇವ್ರು ನೀವೇ ರೀ ಈಗ. ಯಾವಾಗಾರ ಒಮ್ಮೆ ಹೋಗತಾನೆ ರೀ ಅವ.
ಹ್ಞೂ ಸರಿ ಸರಿ.
ನ ಗೊತ್ತಿಲ್ದಂಗೆ ಮಕ್ಕಳು ಅನ್ನೋದಿಲ್ಲ, ಹೆಂಡರು ಅನ್ನೋದಿಲ್ಲ, ಹೊಲ ಅನ್ನೋದಿಲ್ಲ, ಮನೆ ಅನ್ನೋದಿಲ್ಲ ರೀ. ಹೊಲ ರಗಡ್ ಅದಾವೆ ರೀ, ಇಪ್ಪತ್ತು ಎಕರೆ ಭೂಮಿ ಐತ್ರಿ.
ಅದೇ ಸೋಂಬೇರಿತನ ಕಾಡ್ತಾ ಇದೆ ಜಾಸ್ತಿ ಅವ್ರಿಗೆ, ಏನೂ ಮಾಡೋಕ್ಕಾಗಲ್ಲ. ಈ ಒಂದು ಅವ್ರ ಟೈಮ್ ಕೆಟ್ಟಿದೆ, ಟೈಮ್ ಕೂಡ ಅವ್ರನ್ನ ಹಂಗೆ ಆಡಿಸ್ತಾ ಇದೆ. ಸೊ ಅದಕ್ಕೆ ನೀವೇನಿಲ್ಲ, ಸ್ವಲ್ಪ ಪರಿಹಾರ ಮಾಡ್ಕೊಳ್ಬೇಕಾಗತ್ತೆ. ನಮ್ಮಲ್ಲಿ ಸಿಕ್ಕುವಂಥ ಒಂದು ಬ್ರೇಸ್ಲೆಟು ಸ್ಟೋನ್ನ ತೊಗೊಂಡೋಗಿ ನಿಮ್ಮ ಮನೇಲಿಡಿ. ನಿಮ್ಮ ತಮ್ಮ ಎಲ್ಲಿದ್ದಾರೆ ಅಲ್ಲಿಡಿ, ಖಂಡಿತವಾಗ್ಲೂ ಅವ್ರು ಚೆನ್ನಾಗಾಗ್ತಾರೆ. ಮೊದಲು ಅವ್ರ ಹೆಂಡತಿ ಜೊತೆ ಅವ್ರು ಚೆನ್ನಾಗಾಗಲಿ, ಆಮೇಲೆ ಸಂಪಾದನೆ ಮಾಡಲಿ. ಮನೇಲಿ ಇರೋರ ಜೊತೆ ಚೆನ್ನಾಗಾದರೆ ಅದೇ ಒಂದು ನೆಮ್ಮದಿ. ಸೊ ಹಾಗಾಗಿ ರಿಲೇಷನ್ಶಿಪ್ ಅಂತ ಬರುತ್ತೆ, ರಿಲೇಷನ್ಶಿಪ್ಗೆ ಸ್ಟೋನ್ ಬರುತ್ತೆ. ಅಂದರೆ ಬಾಂಧವ್ಯದ ಒಂದು ಸ್ಟೋನ್ ಏನಿರುತ್ತೆ ಅದನ್ನು ತಂದು ನಿಮ್ಮ ಮನೇಲಿಡಿ. ನಮ್ಮ ನಂಬರ್ ಕರೆ ಮಾಡಿ, ನೀವು ಎಲ್ಲಿದ್ದರೂ ಕೂಡ ನಾವು ಕಳಿಸ್ಕೊಡ್ತೀವಿ. ಎರಡು ನಂಬರ್ ಇದೆಯಲ್ಲ, ಆ ನಂಬರ್ಗೆ ಕರೆ ಮಾಡಿ, ಯಾವ ಮೂಲೆಯಲ್ಲಿದ್ದರೂ ಕಳ್ಸ್ ಕಳಿಸ್ಕೊಡ್ತೀವಿ. ಮತ್ತು ಅವ್ರು ತುಂಬ ಚೆನ್ನಾಗಿ ಆ್ಯಕ್ಟಿವ್ ಆಗಿ ಕೆಲಸ ಮಾಡೋದಕ್ಕೂ ಕೂಡ ಒಂದು ಬ್ರೇಸ್ಲೆಟ್ ಕೊಡ್ತೀನಿ, ಅದನ್ನು ಅವ್ರ ಕೈಗೆ ಹಾಕ್ಸಿ. ದಿನಾ ಬೆಳಗ್ಗೆ ಇದ್ದರೆ ಅವ್ರ ಕೆಲ್ಸಕ್ಕೆ ಓಡೋಗ್ಬೇಕು, ಮನೇಲಿ ಮಲಗಲೇಬಾರ್ದು, ರಾತ್ರಿ ಮಲಗಕ್ಕೂ ಯೋಚನೆ ಮಾಡಬೇಕು. ಆ ಥರ ಒಂದು ಬ್ರೇಸ್ಲೆಟ್ನ ಕೊಡ್ತೀವಿ.
ಓಕೆ ಮೇಡಮ್, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ
ಹಲೋ,
ಮೇಡಮ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಜ್ಯೋತಿ ಅಂತ.
ಓಕೆ ಮೇಡಮ್, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಮಗನ ಬಗ್ಗೆ ಕೇಳ್ಬೇಕಾಗಿತ್ತು ರೀ.
ಸರಿ, ಡೇಟ್ ಆಫ್ ಬರ್ತ್ ಹೇಳಿ ಅವ್ರದ್ದು.
ಹದಿನಾರು
ಹಾಂ,
ಒಂಬತ್ತು
ಓಕೆ,
ಎರಡು ಸಾವಿರದ ಎರಡು ರೀ.
ಎರಡು ಸಾವಿರದ ಎರಡು. ಹುಟ್ಟಿದ ಸಮಯ?
ರಾತ್ರಿ ಹನ್ನೊಂದು ಗಂಟೆ ಐವತ್ತೈದು ನಿಮಿಷ ರೀ.
ಹನ್ನೊಂದು ಗಂಟೆ ಐವತ್ತೈದು ನಿಮಿಷ. ಸರಿ ಮೇಡಮ್, ಏನು ಪ್ರಶ್ನೆ ಇದೆ ಕೇಳಿ, ಮಾತಾಡಿ ಮೇಡಮ್ ಇದ್ದಾರೆ.
ಮೇಡಮ್ ನಮಸ್ತೆ.
ನಮಸ್ತೆ ಮೇಡಮ್.
ಏ ನಿಮ್ಮ ಮಗನ ಇದು ಮಕರ ರಾಶಿ ಬರುತ್ತೆ, ಉತ್ತರಾಷಾಢ ನಕ್ಷತ್ರ,
ಹೌದು ರೀ. ಲಗ್ನ ಯಾವ್ದು ಬರುತ್ತೆ ರೀ?
ಮಿಥುನ ಲಗ್ನ.
ಮಿಥುನ ಲಗ್ನ ಬರುತ್ತೆ. ಹೆಂಗೈತೆ ರೀ ಈ ವರ್ಷ ಒಂದು?
ಏನು ಪ್ರಶ್ನೆ ಹೇಳಿ?
ಪ್ರಶ್ನೆ ಏನಂದ್ರೆ ಬಿಸ್ನೆಸ್ ಭಾಳ ಲಾಸ್ ಐತ್ರಿ, ಅಂಗಡಿ ಕಳ್ಕೊಂತಿದ್ದಾನೆ, ಮತ್ತೆ ಸಿಗ್ತೈತಾ ಇಲ್ಲ ಅಂತ ಕೇಳಕ್ಕೆ ರೀ.
ಏನು ಅಂಗಡಿ ಮಾಡಿದ್ದಾರೆ ಮೇಡಮ್?
ಪಾನ್ ಅಂಗಡಿ ಮಾಡಿದ್ದಾರೆ ರೀ.
ಏನು ಅಂಗಡಿ ಅಂತೆ?
ಪಾನ್ ಅಂಗಡಿ ಅಂದರು.
ಪಾನ್ ಅಂಗಡಿಯಾ?
ಹ್ಞೂ ರೀ.
ಹಾಂ ಹಾಂ ನೋಡಿ, ಅವ್ರಿಗೆ ನಿಮ್ಮ ಮಗ ಸ್ವಲ್ಪ ಸ್ಲೋ ಇರ್ತಾರೆ. ಸ್ಲೋ ಅಂತಂದರೆ ಸ್ವಲ್ಪ ಚುರುಕಿಲ್ಲ, ಸ್ವಲ್ಪ ಸ್ಲೋ. ಏನಾದರೂ ಕೆಲಸ ಮಾಡಬೇಕು ಅಂದರೆ ಇವತ್ತು ಮಾಡು ಅಂದರೆ ನಾಳೆ ಅಂತ ಹೇಳೋದು, ಈ ರೀತಿ ಒಂದು ಅಭ್ಯಾಸ ಮಾಡ್ಕೊಂಡಿರ್ತಾರೆ. ಅದು ಬಿಟ್ಟರೆ ನೋಡಿ, ನಿಮ್ಮ ಮಗ ಇವಾಗ ಟೈಮು ಓಕೆ ಅಂತ ಹೇಳ್ಬೋದು.
ಹೌದು ರೀ.
ಆದರೆ ಎಲ್ಲೋ ಒಂದು ಕಡೆ ಇವ್ರಿಗೆ ರಾಹು ದಶೆ ನಡೀತಾ ಇದೆ.
ಹಾಂ
ಆ ದಶ ಬಂದು ಇವ್ರಿಗೆ ಓ ನಿಮಗೆ ಟೈಮ್ ಕೆಟ್ಟಿದೆ, ನಿಮ್ಮ ಮಗನಿಗೆ ಟೈಮ್ ಕೆಟ್ಟಿದೆ. ಯಾಕಂದರೆ ಇವಾಗ ನಡೀತಾ ಇರೋ ಟೈಮು ಬಂದು, ಯಾಕಂದರೆ ನಿಮ್ಮ ರಾಹು ಬಂದು ಲಗ್ನದಿಂದ ಹನ್ನೆರಡನೇ ಮನೇಲಿ ಇರ್ತಾನೆ. ಅಂದರೆ ಈ ಟೈಮು ದಶ ಕೂಡ ನಿಮಗೆ ಚೆನ್ನಾಗಿಲ್ಲ ನಿಮ್ಮ ಮಗನಿಗೆ. ಹಂಗಾಗಿ ನೀವು ಇದಕ್ಕೆ ಪರಿಹಾರ ಮಾಡ್ಕೊಳ್ಬೇಕು. ಅಂಗಡಿ ಕಳ್ಕೊಳ್ಳೋದಲ್ಲ, ಅಂಗಡಿ ಕೊನೆಗೆ ಏನೂ ಕೆಲಸ ಮಾಡ್ದಿರ ಬಂದು ಮನೇಲಿ ಕೂತ್ಕೋತಾರೆ, ನೀವೇ ಸಾಕಬೇಕಾಗುತ್ತೆ. ಈ ಥರ ಪರಿಸ್ಥಿತಿ ಬರುತ್ತೆ. ಏನು ಓದಿದಾರೆ ಅವರು?
ಹಾಂ ಎಸ್ ಎಲ್ ಸಿ ಓದಿದ್ದಾನೆ ಮೇಡಮವ್ರೆ.
ಅದೇನೆ ವಿದ್ಯಾಭ್ಯಾಸನೂ ಚೆನ್ನಾಗಿ ಮಾಡ್ಕೊಂಡಿಲ್ಲ.
ಹಾಂ.
ಖಂಡಿತ ಕೆಲಸ ಕಳ್ಕೊಳ್ಳೋದು ಮತ್ತು ಎಲ್ಲೂ ಕೆಲಸ ಸಿಗದೇ ಇರೋ ಅಂಥದ್ದು ಒಂದು ಪರಿಸ್ಥಿತಿ ಬರುತ್ತೆ. ಮತ್ತು ನಿಮ್ಮ ಕುಟುಂಬದಲ್ಲಿ ಕೂಡ ಯಾರಿಗಾದ್ರೂ ಆರೋಗ್ಯ ಸಮಸ್ಯೆ ಆಗ್ಬೋದು ಅಥವಾ ಯಾರನ್ನಾದ್ರೂ ಕಳ್ಕೊಳ್ಬೋದು. ಈ ಒಂದು ಟೈಮಲ್ಲಿ ಖಂಡಿತ ನೀವು ಪರಿಹಾರ ಮಾಡಿಕೊಳ್ಳೇಬೇಕಾಗುತ್ತೆ. ಇದಕ್ಕೆ ಬೇಕಾಗಿರುವಂತಹ ಒಂದು ಸ್ಟೋನನ್ನು ಯೂಸ್ ಮಾಡಿ, ನಮ್ಮ ನಂಬರ್ಗೆ ಕರೆ ಮಾಡಿ ಆನ್ಲೈನಲ್ಲಿ ತರಿಸ್ಕೊಳ್ಳಿ. ನೀವು ಎಲ್ಲೇ ಇದ್ರೂ ಬೇಕಾಗಿರೋಂಥ ಒಂದು ಸ್ಟೋನ್ ಯೂಸ್ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಆದರೆ ಕೆಲಸ ಮಾಡ್ದಿರ ಮಾಡ್ದಿರ ಅಂಗಡಿನೂ ಮಾರ್ಕೊಳ್ಳೋ ಪರಿಸ್ಥಿತಿ ಬಂದಿದೆ ಅವ್ರಿಗೆ. ಇವಾಗ ಅಂಗಡಿನೂ ಮಾರ್ಕೊಳ್ತಾರೆ. ಬಾಡಿಗೆ ಇದ್ದಿದ್ರೆ ಬಾಡಿಗೆ ಕಟ್ಟೋಕ್ಕಾಗ್ದಿರ ಅಂಗಡಿ ಬಿಡ್ಬೋದು.
ಓಕೆ ಮೇಡಮ್, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಏನು ಪರಿಹಾರ ತಿಳಿಸ್ಕೊಟ್ವಿ, ಖಂಡಿತ ಅದನ್ನು ಮಾಡಿದರೆ ಒಳ್ಳೇದಾಗೇ ಆಗತ್ತೆ. ಇವತ್ತು ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆ ತಿಳಿಸ್ಕೊಟ್ರಿ ಮೇಡಮ್, ಧನ್ಯವಾದ.
ನೋಡಿ, ಇಷ್ಟೊತ್ತು ನೋಡಿರೋ ಎಲ್ಲ ನನ್ನ ಕರ್ನಾಟಕ ಜನತೆಗೂ ಕೂಡ ನನ್ನ ಒಂದು ಧನ್ಯವಾದಗಳನ್ನ ತಿಳಿಸ್ಕೊಡ್ತಾ ಕಾರ್ಯಕ್ರಮನ ಮುಗಿಸ್ಕೊಡ್ತಾ ಇದ್ದೀನಿ.
ಎಸ್ ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ವಿಚಾರಗಳನ್ನು ತಿಳಿಸ್ಕೊಟ್ವಿ. ಜೊತೆಗೆ ನೀವು ನಮ್ಮ ಕಾರ್ಯಕ್ರಮಕ್ಕೆ ಕರೆ ಕೂಡ ಮಾಡಿರ್ತೀರಾ. ಯಾರಿಗೆ ಕರೆ ಸಿಕ್ಕಿ ಏನು ಪರಿಹಾರ ಹೇಳಿದರೆ ಅದನ್ನು ಖಂಡಿತ ಮಾಡಿಕೊಂಡ್ರೆ ಒಳ್ಳೇದಾಗುತ್ತೆ. ಆ್ಯಂಡ್ ಯಾರಿಗೆಲ್ಲ ಕರೆ ಸಿಕ್ಕಿಲ್ಲ, ನಮ್ಮ ಸ್ಕ್ರೀನ್ ಮೇಲೆ ಮೇಲೆ ಕಾಣ್ತಿರೋ ನಂಬರ್ಗೆ ಕರೆ ಮಾಡಿದ್ರೆ ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನೀವು ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ ಅಥವಾ ಆನ್ಲೈನಲ್ಲಿ ಕಾಂಟ್ಯಾಕ್ಟ್ ಮಾಡಿ. ನಿಮ್ಮ ಏನೇ ಸಮಸ್ಯೆ ಇದ್ರೂ ಕೂಡ ಅದಕ್ಕೆ ತುಂಬ ಸುಲಭ ರೀತಿಯಲ್ಲಿ ನೀವು ಅದಕ್ಕೆ ಪರಿಹಾರವನ್ನು ಪಡ್ಕೋಬೋದು. ಇದಾಗಿತ್ತು ಇವತ್ತಿನ ಶುಭಮಸ್ತು ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.